ಅಣ್ಣ, ನೋಡಿದೀಯ, ರಾತ್ರಿ ಸಮಯ, ಇಮ ಮಲಗಿಕೊಂಡಿದ್ದಾನೆ.
ಏನ್ ಮಾಡೋದೀಗ?
ಇದುವೇ ಒಂದು ಅವಕಾಶ, ನಿಮ್ಮ ಅದೃಷ್ಟವನ್ನ ನಿಮ್ಮದಾಗಿಸಿಕೊಳ್ಳುವುದಕ್ಕೆ ಒಂದೇ ಒಂದು ಅವ
ಎಂತದ ನಿಂದ ಎಂತ ಈ ಬದಿ ವ್ಯಾಪಾರಕ್ಕೆ ಬಂದ್ಯಾ? ಎಂತದ
ಮಾತಾಡಬೇಡ ಅವನಿಗೆ.
ಅಡಿಲೆ ನೀ ಜೀವ ಪೊಲರಿ ಕೂಗ, ನನ್ನ ಹತ್ರ ಕೊಟ್ಟೆ ಮಾತಾಡ್ಬಿಡದ.
ನೋಡಿ, ನಿಮ್ಮ ಜೀವನದಲ್ಲಿ ನಿಮಗೆ ಅದೃಷ್ಟ ರೇಖೆ ಬರುವುದು ಒಂದು ದಿವಸ ಮಾತ್ರ. ನೀವು ಬನ್ನಿ, ನಿಮ್ಮವರನ್ನ ಕರೆತನ್ನಿ. ನಿಮಗಾಗಿ ನಿಮ್ಮ ಅದೃಷ್ಟದ ರೇಖೆ ಇಂದು ಬದಲಾಗುತ್ತಾ ಉಂಟು. ಹಿಂದು ಮುಂದೆ ಯೋಚನೆಯನ್ನ ಮಾಡಬೇಡಿ. ನಿಮ್ಮ ರಾಶಿ ಚಕ್ರದಲ್ಲಿ ನಿಮಗೆ ಅದೃಷ್ಟ ನಿಧಿ ಬಂ.
ಸಾಕು ನೀನು. ನಿನ್ನ ರಾಶಿ ಚಕ್ರದೊಳಗೆ ರಕ್ತ ಎಲ್ಲ ಹಿಂಡಿ ಬೆಚ್ಚ ಆಯ್ತು ನಮ್ದು.
ನೋಡಿದೀಯಾ, ಮಲಗಿಕೊಂಡಿದ್ದಾನೆ ಪಾಪಣ್ಣ.
ಹಾ.
ಅವ ಏಳುವ ಮುಂಚಿತವಾಗಿ ಅವನನ್ನ ಅವನ ಕೈಯಲ್ಲಿರುವಂತಹ ಮಣಿಯನ್ನ ಅಪಹರಿಸುವ ಮುಖೇನವಾಗಿ ಕಾಣುತ್ತಿರುವಂತಹ ಕಂದಕಕ್ಕೆ ಅವನನ್ನ ನೂಕೋಣ. ಬ.